ನಮ್ಮ ನಾಡನ್ನು ಕಟ್ಟಿ ಬೆಳೆಸಿ ಹೋದಂಥವರನ್ನು ನೆನಪಿಸ್ಕೊಂಡು ಅವರು ಬಿಟ್ಟು ಹೋದಂಥ ಕೊಡುಗೆಯನ್ನು ನೆನೆಸ್ಕೊಳ್ತಕ್ಕಂಥ ದಿನ. ನಾವು ಭಾಳಷ್ಟು ಸುಮಾರು ನಮ್ಮ ನಾಡನ್ನು ಕಟ್ಟಿ ಹೋದವ್ರನ್ನ ನೆನೆಸ್ಕೊಂಡು ಅವರ ಜಯಂತಿ ದಿನ ಅವ್ರು ಮಾಡಿರ್ತಕ್ಕಂಥ ಕೆಲಸ ಏನು ಅನ್ನೋದನ್ನು ಮತ್ತೆ ಮತ್ತೆ ಗುರುತು ಮಾಡಿಕೊಂಡು ನಾವು ಯಾವ ನಿಟ್ಟಿನಲ್ಲಿ ನಡಿಬೇಕು ಅಂಥೇಳಿ ಮಾಡಲಿಕ್ಕೆ ಈ ಜಯಂತಿಗಳನ್ನು ನಾವು ಆಚರಿಸ್ತೇವೆ. ಅದರಲ್ಲಿ ನಾಡಪ್ರಭು ಕೆಂಪೇಗೌಡ ಅವರ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು ಇವತ್ತಿಗೆ ಭಾಳ ಸೂಕ್ತ ಮತ್ತು ಭಾಳ ಮುಖ್ಯ. ಯಾಕೆ ಅಂದರೆ ಇವತ್ತು ಕರ್ನಾಟಕ ಅಂತ ನಾವು ತಗೊಂಡಾಗ 60% ಕರ್ನಾಟಕದ GDP ಬರೋದೇ ಬೆಂಗಳೂರಿನಿಂದ. ಇಡೀ ನಮ್ಮ ದೇಶದ ಪರಿಚಯ ಜಗತ್ತಿಗೆ ಅದು ಡೆಲ್ಲಿಯಿಂದನೋ ಮುಂಬೈಯಿಂದನೋ ಆಗೋದಿಲ್ಲ, ಅದು ಆಗೋದು ಬೆಂಗಳೂರಿನಿಂದ. ನೀವು ಯಾರನ್ನೇ ಕೇಳಿದ್ರು ಇಂಡಿಯಾ ಅಂದರೆ ಏನು, ಫಸ್ಟ್ ಅವ್ರು ಹೇಳೋದು software, silicon, IT, next Taj Mahal ಅನ್ಬೋದೇ ಹೊರತು. ಆದ್ದರಿಂದ ಇಡೀ ವಿಶ್ವಕ್ಕೇ ಇವತ್ತು ಭಾರತವನ್ನು ಪರಿಚಯ ಮಾಡ್ತಕ್ಕಂಥದ್ದು ಬೆಂಗಳೂರು ಮೂಲಕ. ಅದನ್ನು ಕಟ್ಟಿದಂಥ ಒಬ್ಬ ಮಹಾನ್ ವ್ಯಕ್ತಿಯ ಜಯಂತಿಯನ್ನು ನಾವಿಲ್ಲಿ ಆಚರಣೆ ಮಾಡಲಿಕ್ಕೆಲ್ಲರೂ ಸೇರಿದ್ದೇವೆ. ಅವರು ಬಿಟ್ಟೋದ ಕೊಡುಗೆ ಎಂಥದ್ದು ಅಂತಕ್ಕಂಥದ್ದನ್ನು ನೆನೆಸ್ಕೊಳ್ಳಿಕ್ಕೆ PT ಸ್ವಾಮಿಯವರು ಬಹುಶಃ ಭಾಳ ಸುದೀರ್ಘವಾಗಿ ಕೆಂಪೇಗೌಡರು ಎಲ್ಲಿ ಬೆಂಗಳೂರು ಫೋರ್ಟನ್ನು ಕಟ್ಟಿದ್ದಾರೆ ಅಲ್ಲಿಂದ 2 ಕಿಲೋಮೀಟ್ರಲ್ಲೇ ನಾನು ಹುಟ್ಟಿರೋದು, ಅಲ್ಲಿ ಬೆಳೆದಿರೋದು. ಕಾಟನ್ಪೇಟೆ ಇರ್ಬೋದು, ಚಿಕ್ಕಪೇಟೆ ಇರ್ಬೋದು, ಬಳೆಪೇಟೆ ಇರ್ಬೋದು. ಸೊ ನಮಗೆ ನಮ್ಮ ಬಾಲ್ಯದ ಗುರುತು ಕೂಡ ಆಗ್ತದೆ. ಬೆಂಗಳೂರನ್ನು ಎಷ್ಟು ಅಚ್ಚುಕಟ್ಟಾಗಿ ಕಟ್ಟಿದ್ದಾರೆ ಅಂದರೆ ಅವರು ಅವತ್ತಿನ ಕಾಲಕ್ಕೆ ಅವರಿಗೆ ಒಬ್ಬ ಅಡ್ಮಿನಿಸ್ಟ್ರೇಟರ್ಗೆ ನಾವು ಯಾವುದೇ ಜಯಂತಿಯನ್ನು ಮಾಡಬೇಕಾದ್ರೆ ಸರ್ಕಾರಿ ನೌಕರರಾಗಿ ನಾವು ಯೋಚನೆ ಮಾಡಬೇಕಾಗಿರೋದು, ಆತ ಒಬ್ಬರು ಅಡ್ಮಿನಿಸ್ಟ್ರೇಟರ್. ಬೇಸಿಕಲಿ ನಾವು ಇವತ್ತೇನು ಕೆಲಸವನ್ನು ಎಲ್ಲರೂ ಸೇರಿ ಮಾಡ್ತಾ ಇದ್ದೇವೆ ಅದನ್ನು ಅವತ್ತು ಅವರು ಮಾಡ್ತಾಯಿದ್ರು. ಅವರ ಆಲೋಚನೆ ಯಾವ ಮಟ್ಟಕ್ಕಿತ್ತು ಅಂದರೆ ಅವ್ರ ಕೆರೆಗಳ ಅಭಿವೃದ್ಧಿ ಇರ್ಬೋದು, ಅವರು ರಸ್ತೆಗಳನ್ನು ಮಾಡಿದ ರೀತಿ, ಅವರು ಈ ಸಿಟಿ ಇಲ್ಲಿರ್ತಕ್ಕಂಥ ಸಂಪನ್ಮೂಲ ಎಷ್ಟು ಜನರಿಗೆ, ಎಷ್ಟು ಜನ ಇದರಲ್ಲಿ ಬದುಕ್ಬೋದು ಅಂತಕ್ಕಂಥ ಆಲೋಚನೆ. ಅವರು 4 ಗೇಟ್ ಕಟ್ತಾರೆ ಬೆಂಗಳೂರಿಗೆ. ಅವತ್ತು ಅವ್ರ ಒಂದು ಮೆಜರ್ಮೆಂಟ್ ಹೆಂಗೆ ಅಂದರೆ, 2 ಇದು ಒಂದು ದಿನದಲ್ಲಿ ಎಲ್ಲಿವರೆಗೂ ಚಲಿಸ್ಬೋದು ಅಲ್ಲಿವರೆಗೂ ಸಿಟಿ ಇದ್ದರೆ ಜನ ಆರಾಮಾಗಿ ಇಲ್ಲಿರೋ ರಿಸೋರ್ಸಲ್ಲಿ ಬದುಕ್ಬೋದು ಅನ್ನೋ ಆಲೋಚನೆ ಮೇಲೆ 4 ಗೇಟನ್ನು ನೀವು ಅದು ನೋಡಿದಿರೋ ಇಲ್ವೋ, ನಾವೆಲ್ಲ ಅದು ಕೊಡ್ತಾಯಿದ್ರು ಅವಾಗ. ಕೆಂಪಾಂಬುದಿ ಕೆರೆ ಇರ್ಬೋದು, ನಮ್ಮ ಮೆಜೆಸ್ಟಿಕ್ ಇವತ್ತೇನು ನೀವು ಎಲ್ಲರೂ ನೋಡೇ ನೋಡಿರ್ತೀರಿ ಬಸ್ ಸ್ಟ್ಯಾಂಡ್, ಅದೇ ದೊಡ್ಡ ಕೆರೆ, ಕೆಂಪೇಗೌಡರ ಕಾಲದಿಂದ ಇದ್ದಂಥ ಕೆರೆ ಅದೆಲ್ಲ. ಸೊ ಕೆರೆಗಳನ್ನು ಯಾಕೆ ಉಳಿಸ್ಬೇಕು, ರಸ್ತೆಗಳು ಹೇಗಾಗಬೇಕು, ಒಬ್ಬ ಅಡ್ಮಿನಿಸ್ಟ್ರೇಟರ್ ಜನರ ಬಗ್ಗೆ ಹೇಗೆ ಆಲೋಚನೆ ಮಾಡಬೇಕು, ಮಾರ್ಕೆಟನ್ನು ಹೇಗೆ ಎಸ್ಟಾಬ್ಲಿಷ್ ಮಾಡಬೇಕು, ಆಮೇಲೆ ಎಲ್ಲ ವರ್ಗದ ಜನರನ್ನು ಹೇಗೆ ಒಂದು ನಗರದಲ್ಲಿ ತಂದು ಇರಿಸ್ಬೇಕು ಅನ್ನೋದು ಅವ್ರು ಕಟ್ಟಿದ ಬೆಂಗಳೂರು ನೋಡಿದ್ರೇ ಗೊತ್ತಾಗ್ತದೆ. ಸೀಮಿತವಾದಂಥವರಲ್ಲ ನಾಡಪ್ರಭು ಕೆಂಪೇಗೌಡರು, ಎಲ್ಲರಿಗೂ ಸೇರಿದಂಥವರು. ನಮ್ಮ ಕರ್ನಾಟಕಕ್ಕೆ ಒಂದು ಅದ್ಭುತವಾದ ಸಿಟಿಯನ್ನು ಕೊಟ್ಟು ವಿಶ್ವಕ್ಕೆ ನಮ್ಮನ್ನು ಪರಿಚಯ ಮಾಡಿದಂಥ ಮಹಾನಾಯಕರ ಜಯಂತಿಯಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲರಿಗೂ ನಮಗೆಲ್ಲ ಸೌಭಾಗ್ಯ ಸಿಕ್ಕಿದೆ.
ಮಾಡಿರ್ತಕ್ಕಂಥದ್ರಲ್ಲಿ ನಾಡಪ್ರಭು ಕೆಂಪೇಗೌಡರ ಪಾತ್ರ ಬಹಳಷ್ಟು ಪ್ರಮುಖವಾಗಿದೆ ಅಂತಕ್ಕಂಥ, ಒಬ್ಬ ಆಡಳಿತಗಾರರು ಹೌದು, ಜೊತೆಗೆ ಆ ನಾಡನ್ನು ಕಟ್ಟಿರ್ತಕ್ಕಂಥ ಅತ್ಯಂತ ಪ್ರಬುದ್ಧವಾಗಿರ್ತಕ್ಕಂಥ ವ್ಯಕ್ತಿ ಕೆಂಪೇಗೌಡರಾಗಿದ್ದರು ಅಂತಕ್ಕಂಥದ್ದನ್ನು ನಾವು ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಸೊ ವಿಶೇಷವಾಗಿ ಈಗಾಗಲೇ ಸರ್ ಹೇಳಿದಂತೆ ಸುಮಾರು ಅವರ ದೂರದೃಷ್ಟಿ ಹೇಗಿತ್ತು ಅಂದರೆ 100 ವರ್ಷಗಳ ಮುಂದೆ ಈ ಜಾಗದಲ್ಲಿ ಇಷ್ಟು ಜನಸಂಖ್ಯೆ ಆಗ್ಬೋದು, ಈ ರೀತಿಯಲ್ಲಿ ಮುಂದೆ ದಿನಗಳು ಈ ರೀತಿ ಇರಬೇಕು ಅನ್ನುವಂಥ ರಸ್ತೆಗಳಾಗಲಿ, ಆ ಬೀದಿಗಳಾಗಲಿ, ಚರಂಡಿಗಳ ವ್ಯವಸ್ಥೆಗಳಾಗಲಿ ಮತ್ತು ಕಚೇರಿಗಳ ವ್ಯವಸ್ಥೆಗಳಾಗಲಿ ಅತ್ಯಂತ ಉಚ್ಛ್ರಾಯ ಸ್ಥಿತಿಯಲ್ಲಿ ಅವುಗಳನ್ನು ಅವತ್ತಿನ ದಿನಗಳಲ್ಲೇ ಅವರು ಕಟ್ಟಿರ್ತಕ್ಕಂಥವ್ರು. ಸೊ ನಾವೆಲ್ಲರೂ ಕೂಡ ಸರ್ ಹೇಳಿದಂತೆ ಇವತ್ತು ಇಡೀ ಬೆಂಗಳೂರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಇಡೀ ಬೆಂಗಳೂರಿನ ಯಾವ ಮೂಲೆಗಳಲ್ಲಿ ಹೋದರೂ ಕೂಡ ಎಲ್ಲ ಮೂಲೆಗಳಲ್ಲೂ ಕೂಡ ಕೆರೆಗಳಿದ್ದಾವೆ. ಹೇಳಿದಂತೆ ಇವತ್ತು ಹಲಸೂರು ಕೆರೆ ಇರ್ಬೋದು, ಆ ನಂತರದಲ್ಲಿ ಇವತ್ತಿನ ದಿನಗಳು ನಗರ ಬೆಳವಣಿಗೆಯನ್ನು ಹೊಂದಿದಂತೆ ನಾನು ಕೂಡ ಸುಮಾರು 84, 85 ಆ ಮೆಟ್ರೋ ದೊಡ್ಡದಾಗಿರ್ತಕ್ಕಂಥ ಒಂದು ಬಾವಿಯ ರೀತಿಯಲ್ಲಿ, ಕೆರೆಯ ರೀತಿಯಲ್ಲಿ ಇದ್ದಿರ್ತಕ್ಕಂಥದ್ದು. ಇವತ್ತಿನ ಮೆಟ್ರೋ ಸ್ಟೇಷನ್ ಮೆಜೆಸ್ಟಿಕ್ಕಿನ ಪಕ್ಕದಲ್ಲಿರ್ತಕ್ಕಂಥ ಆ ಮೆಟ್ರೋ ಸ್ಟೇಷನ್ ಏನಿದೆ ಅದು ದೊಡ್ಡದಾಗಿರ್ತಕ್ಕಂಥ ಗುಂಡಿ ಕೆರೆಯ ರೂಪದಲ್ಲಿ, ನಾವೇನು ಹೊಂಡ ಅಂತ ಕರಿತೀವಿ, ಆ ಹೊಂಡದ ರೂಪದಲ್ಲಿ ಇತ್ತು. ಇವತ್ತು ಅವೆಲ್ಲವುಗಳನ್ನು ಮುಚ್ಚಿ ಇವತ್ತು ಅಭಿವೃದ್ಧಿಯ ದೃಷ್ಟಿಯಿಂದ, ತಪ್ಪು ಅಂತಕ್ಕಂಥದ್ದಲ್ಲ, ಅಭಿವೃದ್ಧಿಯ ದೃಷ್ಟಿಯಿಂದ ಅವುಗಳನ್ನು ಆ ರೀತಿಯಲ್ಲಿ ನಗರಗಳ ಬೆಳವಣಿಗೆಗಳನ್ನು ಹೊಂದ್ತಾ ಬಂದಿದ್ದಾವೆ. ಮತ್ತು ಇವತ್ತು ಇರುವಂತಹ ಜನಸಂಖ್ಯೆಗೆ ಅಲ್ಲಿರ್ತಕ್ಕಂಥ ವ್ಯವಸ್ಥೆ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲೇ ಇದೆ. ಆದರೆ ಬೆಳೀತಾ ಇರ್ತಕ್ಕಂಥ ಜನಸಂಖ್ಯೆಗಳಿಗೆ ಅನುಗುಣವಾಗಿ ಇವತ್ತು ವ್ಯವಸ್ಥೆಗಳನ್ನು ಕಲ್ಪಿಸ್ತಕ್ಕಂಥದ್ದು ಸ್ವಲ್ಪ ಕಷ್ಟ ಸಾಧ್ಯ. ಮುಂದಿನ ದಿನಗಳಲ್ಲಿ ಅವೆಲ್ಲವೂ ಕೂಡ ಸರಿ ಆಗ್ತಾ ಹೋಗ್ತವೆ ಅಂತಕ್ಕಂಥದ್ದು. ಇವತ್ತು ಇಡೀ ಜಗತ್ತೇ ಸಾಮಾನ್ಯವಾಗಿ IT BT ಕಂಪನಿಗಳಲ್ಲಿ ಬೆಂಗಳೂರಿನ ಕಣ್ಣನ್ನು ತೆರೆಸಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸ್ತೀವಿ.
ಕೆಂಪೇಗೌಡರನ್ನು ನಾಡಪ್ರಭು ಕೆಂಪೇಗೌಡ ಅಂತಲೇ ಅವರನ್ನು ಕರೀತಾರೆ. 1510ರಲ್ಲಿ ಜೂನ್ 27ರಂದು ಅವರು ಜನಿಸ್ತಾರೆ. ಜನನ ಎಲ್ಲರಿಗೂ ಆಗುತ್ತೆ, ನಮಗೂ ಆಗುತ್ತೆ, ನಿಮಗೂ ಆಗುತ್ತೆ. ಆದರೆ ಆ ಜನನ ಆದಮೇಲೆ ಆ ಮನುಷ್ಯ ಹೇಗೆ ರೂಪುಗೊಳ್ತಾನೆ ಅನ್ನೋದು ಬಹಳ ಮುಖ್ಯ. ಅದು ಹೇಗೆ ರೂಪುಗೊಳ್ತಾನೆ, ಈಗ ನಮಗೊಂದು ಅವಕಾಶ ಸಿಕ್ಕಿದೆ, ನಾವು ಹೇಗೆ ರೂಪುಗೊಳ್ಬೇಕು, ನಮಗೊಂದು ಕೆಲಸ ಸಿಕ್ಕಿದೆ, ನಾವು ಹೇಗೆ ಅದರಲ್ಲಿ ರೂಪುಗೊಳ್ಬೇಕು, ಕೆಂಪೇಗೌಡರು ಯಾಕೆ ನಮಗೆ ಮಾದರಿ ಆಗ್ತಾರೆ, ಅದು ಬಹಳ ಮುಖ್ಯವಾಗಿ ನಾವು ಕಲ್ತ್ಕೊಳ್ಬೇಕಾಗಿದೆ. ಇದು ಸಾರ್ವಜನಿಕ ಸಭೆ ಆದ್ರೆ ಅದು ಬೇರೆ ಥರ ನಾವು ಮಾತಾಡ್ತಾ ಒಂದಿಷ್ಟು ಆದರ್ಶಗಳು ನಮಗೆ ಎಷ್ಟು ಮುಖ್ಯ ಅನ್ನೋದು ಬಹಳ ನಾವು ವಿಚಾರಗಳನ್ನು ಇವತ್ತು ತಿಳ್ಕೋಬೇಕಾಗಿದೆ. ಕೆಂಪೇಗೌಡರು ಒಂದು ಒಂದು ಸಿದ್ಧಾಂತಗಳನ್ನ ಇಟ್ಕೊಂಡು ಕೆಲಸ ಮಾಡುವಂಥ ಸನ್ನಿವೇಶಗಳನ್ನು ನಾವೆಲ್ಲ ಗಮನಿಸಿದ್ವಿ. ಅವರ ಅನೇಕ ಜನಪದ ಕಥೆಗಳು, ಐತಿಹ್ಯಗಳು, ಅದು ಬಹಳ ಮುಖ್ಯ. ಪ್ರತಿಯೊಬ್ಬ ವ್ಯಕ್ತಿ ತಾನು ಇತಿಹಾಸವನ್ನು ಯಾರಿಗೆ ಗೊತ್ತಿರುತ್ತೋ ಅವರು ಇತಿಹಾಸವನ್ನು ನಿರ್ಮಿಸ್ತಾರೆ. ಇದು ನಮ್ಮ ಪ್ರಮುಖವಾಗಿರುವಂಥ ಅಂಶ. ಇತಿಹಾಸ ಗೊತ್ತಿರಬೇಕು. ಯಾರು ಇತಿಹಾಸ ಬಲ್ಲವರು ಅವರು ಇತಿಹಾಸವನ್ನು ನಿರ್ಮಿಸುತ್ತಾರೆ.
ನಾವು ಇತಿಹಾಸವನ್ನು ಒಮ್ಮೊಮ್ಮೆ ನೋಡಬೇಕು. ನಾವು ಕೇವಲ ಕೆಂಪೇಗೌಡರ, ಕುವೆಂಪುರವರ ಹೀಗೆ ಅನೇಕ ಇತಿಹಾಸವನ್ನಲ್ಲ, ನನ್ನ ಪೂರ್ವಜರ ಇತಿಹಾಸವನ್ನು ಸಹ ನೋಡಿದರೆ ನನ್ನ ಇತಿಹಾಸವನ್ನು ನಿರ್ಮಾಣ ಮಾಡ್ಕೊಳ್ಳಲಿಕ್ಕೆ ನನಗೆ ಸಾಧ್ಯ ಆಗುತ್ತೆ. ನನ್ನ ಇತಿಹಾಸ ನಿರ್ಮಾಣ ಆಗಬೇಕಾದ್ರೆ ನನ್ನ ಪೂರ್ವಜರ ಇತಿಹಾಸವನ್ನು ಸಹ ನಾವು ತಿಳ್ಕೊಳ್ಬೇಕಾದ್ರೆ ಜೊತೆಯಲ್ಲಿ ಇಂತಹ ಇತಿಹಾಸಕಾರರ ಪರಂಪರೆ ಇಡೀ ಜಗತ್ತಿನಲ್ಲಿ ಕರ್ನಾಟಕ, ಅದರಲ್ಲೂ ಕೆಂಪೇಗೌಡರು ನಮಗೆ ಮಾದರಿಯಾಗಿರುವಂಥದ್ದನ್ನು ನಾವೆಲ್ಲರೂ ಗಮನಿಸಿದ್ವಿ. ಅವರ ಇತಿಹಾಸವನ್ನು ಸಹ ನಾವು ಅಧ್ಯಯನ ಮಾಡಿದ್ವಿ. ಹಾಗಾಗಿ ಅವರು ಎಷ್ಟೇ ಅವರಲ್ಲಿರ್ತಕ್ಕಂಥ ದಕ್ಷತೆಯ ಕೆಲಸ ಇದೆಯಲ್ಲ, ಇವತ್ತು ನಾಡಿಗೆ ಚಿರಪರಿಚಿತ, ದೇಶಕ್ಕೆ ವಿಶ್ವಕ್ಕೆ ಚಿರಪರಿಚಿತ. ಈಗ ನೀರಾವರಿ, ಆಮೇಲೆ ವ್ಯಾಪಾರ, ಉದ್ಯಮ ಎಲ್ಲ ಕ್ಷೇತ್ರಗಳಲ್ಲೂ ಸಹ ಆ ಕೆಂಪೇಗೌಡರ ಸುಮಾರು 50 ಪೇಟೆಗಳನ್ನು ಕಟ್ತಾರೆ. 50 ಪೇಟೆಗಳನ್ನು, ಅಕ್ಕಿ ಪೇಟೆ ಇರ್ಬೋದು, ರಾಗಿ ಪೇಟೆ ಇರ್ಬೋದು, ಬಳೆ ಪೇಟೆ ಇರ್ಬೋದು, ಹೀಗೆ ಅನೇಕ ಪೇಟೆಗಳು. ಆಮೇಲೆ ಉದ್ಯೋಗವಾರು ಪೇಟೆಗಳನ್ನು ಕಟ್ತಾರೆ, ಉಪ್ಪಾರ ಪೇಟೆ ಇರ್ಬೋದು. ಇವತ್ತೆಲ್ಲ ನಾವೆಲ್ಲ 500 ವರ್ಷದ ನಂತರ ಇನ್ನೂ ಈಗಲೂ ಮತ್ತು ಬೆಂಗಳೂರು ಬೆಳೀತಿದೆ ಅಂತ ಹೇಳಿದ್ರೆ ಜಗತ್ತಿನ ಆಕರ್ಷಣೆ ಅಲ್ಲಿ.